ಈಗ ಮಾವಿನಕಾಯಿ ಚಟ್ನಿ ಹಾಕಿದೆ ಇವತ್ತು ನೋಡಿರಿ. ಒಣ ಮೆಣಸಿನ್ಕಾಯಿ 20 ಅದಾವೆ ರೀ. ಕೊತ್ತಂಬರಿ ಒಂದು ಸ್ವಲ್ಪ ರೀ, ಕರಿಬೇವು ಒಂದು ಸ್ವಲ್ಪ, ಒಂದು ಸ್ಪೂನ್ ಬೆಲ್ಲ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸಣ್ಣದು ಮಾವಿನಕಾಯಿ ಹುಳಿ ಬಾಡ್ದು ತಗೋರಿ, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಉಪ್ಪು. ಮೊದಲು ಏನು ಮಾಡ್ತೀವಿ ರೀ, ಬರೀ ಈ ಒಣ ಮೆಣಸಿನ್ಕಾಯಿ ರುಬ್ಕೊತೀವಿ ಮಿಕ್ಸರ್ನ್ಯಾಗ. ಆಮೇಲೆ ಇವಿಷ್ಟು ಹಾಕಿ ರುಬ್ಬೋದು ನೋಡಿರಿ. ಅಂದ್ರೆ ಈ ಒಂದು ವಾರ ಆದರೂ ಏನಾಗಲ್ಲ ರೀ, ಹೊರಗಿಟ್ಟರು ಫ್ರಿಜ್ನಾಗ ಇಟ್ಟರು ಒಂದು 15 ದಿನ ಇರುತ್ತೆ ನೋಡಿರಿ. ಈ ಮಿಕ್ಸರ್ನಾಗ ರುಬ್ತೀವಿ ನೋಡಿರಿ. ಮೊದಲು ಈ ಒಣ ಮೆಣ್ಸಿನ್ಕಾಯಿ ಅಷ್ಟೇ ರುಬ್ಕೋಬೇಕು ರೀ ಸಣ್ಣಗೆ, ಅಂದ್ರೆ ಜಲ್ದಿ ಸಣ್ಣ ಆಗತ್ತೆ ರೀ. ಇದು ಏನು ಹಾಕ್ಬಾರ್ದು, ಇದು ಒಂದೇ ರುಬ್ಬೇಕು ನೋಡಿರಿ. ಈಗ ರೀ ಹಿಂಗೆ ಸಣ್ಣ ರುಬ್ಬಿ ನೋಡಿರಿ. ಇವಾಗ ಏನು ಮಾಡ್ತೀವಿ, ಇವಿಷ್ಟು ಹಾಕ್ತೀವಿ ನೋಡಿರಿ ಇದ್ರಾಗ. ಇವಿಷ್ಟು ಇದ್ರಾಗ ಹಾಕಿ ರುಬ್ಬೋದು ನೋಡಿರಿ. ನೀರು ಪಾರು ಏನೂ ಹಾಕ್ಬೇಡ್ರಿ, ಹಂಗೆ ರುಬ್ರಿ. ಇಷ್ಟು ಹಾಕಿ ಸಣ್ಣ ರುಬ್ತೀವಿ ನೋಡಿರಿ. ಈಗ ಇಷ್ಟು ಹಾಕಿ ರುಬ್ಬಿ ನೋಡಿರಿ ಸಣ್ಣಗೆ. ಇದನ್ನ ಈಗ ಗಂಗಾ ತೆಗಿತೀವಿ ನೋಡಿರಿ. ಇದ್ರೊಳಗೆ ಒಂದು 5 ಸ್ಪೂನು ಒಳ್ಳೆಣ್ಣೆ ಹಾಕಿ ಸಾಸಿವೆ ಹಾಕಿ ಇದ್ರಾಗ ಕಾಯಿಸಿ ಹಾಕಿ ಕಲಿಸ್ಬಿಡೋದು ನೋಡಿರಿ. ಈಗ ಮಸ್ತ್ ಆತು ನೋಡಿರಿ ಒಣ ಮೆಣಸಿನ್ಕಾಯಿ ಮಾವಿನಕಾಯಿ ಚಟ್ನಿ. ಇದು ಕಲ್ಲನ್ ಚಟ್ನಿ ಅಂತಾರೆ. ಈಗ ಇದಕ್ಕೆ ಎಣ್ಣೆ ಕಾಯಿಸಿ ಹಾಕ್ತೀನಿ ನೋಡಿರಿ. ಈಗ ರೀ ಒಂದು ಸ್ಪೂನ್ ಸಾಸಿವೆ ಹಾಕೀನಿ, ಒಂದು 6 ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಗ್ಯಾಸ್ ಚಾಲೂ ಮಾಡ್ತೀನಿ ರೀ. ಈ ಚಟ್ಪಟನ ನಾ ಇದ್ರಾಗ ಸುರಿಬೇಕ್ರಿ, ಈ ಕಲ್ಲನ್ ಚಟ್ನಿ ಒಳಗೆ. ಒಣ ಮೆಣಸಿನ್ಕಾಯಿ ಮಾವಿನಕಾಯಿ ಚಟ್ನಿ ಅಂತಾರೆ, ಇಲ್ಲ ಕಲ್ಲನ್ ಚಟ್ನಿರ ಅಂತಾರೆ ಇದಕ್ಕೆ. ಅದು ಚಟ್ಪಟನ ನಾ ಇದ್ರಾಗ ಕಲ್ಲನ್ ಚಟ್ನಿ ಹಾಕಿ ಸುರಿಬೇಕು, ಕಲಿಸ್ಬೇಕು ನೋಡಿರಿ ಸುರಿ. ಇದನ್ನು ಒಯ್ದು ಇದು ಕಡೆಗೆ ಹಾಕಿ ಕಲಿಸ್ಬೇಡ್ರಿ, ಯಾಕಂದ್ರೆ ಜಲ್ದಿ ಮರುದಿನನ ಅಳಿಸಿಬಿಡ್ತದೆ. ಈಗ ಚಟ್ಪಟ ಅಂತ ನೋಡಿರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಈಗ ಇತ್ತಾಗ ಇದಕ್ಕೆ ಹಾಕಿ ಕಲಿಸ್ತೀನಿ. ಈಗ ಇದಕ್ಕೆ ಹಾಕಿ ಕಲಿಸ್ಬೇಕು ನೋಡಿರಿ ಈ ಕಲ್ಲನ್ ಚಟ್ನಿ ಇದನ್ನ ಎಣ್ಣೆನ. ಅಂದ್ರೆ ಇದು ಒಂದು ವಾರ ಆಗಲಿ 15 ದಿನ ಆಗಲಿ ಏನಾಗಲ್ಲ ರೀ, ಹೊರಗಿಟ್ರು ಏನಾಗಲ್ಲ. ನೀವು ಫ್ರಿಜ್ನಾಗ ಇಟ್ಟರು ಒಂದು ತಿಂಗ್ಳು ಬರ್ತದೆ ನೋಡಿರಿ. ಈಗ ಕಲ್ಸಿದ್ ನೋಡ್ರಿ ಇಟ್ಟು. ಈಗ ರೀ ಕಲ್ಲನ್ ಚಟ್ನಿ ತಯಾರಾತು ನೋಡ್ರಿ. ಈಗ ಇದನ್ನ ಅಂದಾಗ ರೊಟ್ಟ್ಯಾಗ, ಚಪಾತ್ಯಾಗ, ದೋಸೆಯಾಗ ಎಲ್ಲದ್ರಾಗೂ ಉಣ್ಬೋದು ರೀ, ಇಡ್ಲ್ಯಾಗ. ತಯಾರಾತು ನೋಡ್ರಿ ಕಲ್ಲನ್ ಚಟ್ನಿ. ಇದನ್ನ ಹೋಗಿ ಆ ಕಾಸಿದ ಕಡೆಗೆ ಹಾಕ್ಬಾರ್ದು ನೋಡ್ರಿ, ಯಾಕಂದ್ರೆ ಅದು ಮರುದಿನನೇ ಅಳಿಸಿ ಬಿಡ್ತೈತಿ. ಅದನ್ನ ಕಡೆಗಿಂದ ಈಗ ತಾಟಿಗೆ ಸುರ್ಕೊಂಡು ಕಲಸ್ಬೇಕ್ರಿ. ಅಂದ್ರೆ ಇದು ಹೊರಗಿದ್ರು ಒಂದು ತಿಂಗಳಾಗಲಿ 15 ದಿನ ಆಗಲಿ ಏನಾಗೋದಿಲ್ಲ. ಫ್ರಿಜ್ನಾಗ ಇಟ್ಟರು ನಡೀತಾ, ಹೊರಗಿಟ್ಟರು ನಡೀತ್ರಿ. ತಯಾರಾತು ನೋಡ್ರಿ ಒಣ ಮೆಣ್ಸಿನ್ಕಾಯಿ ಮಾವಿನಕಾಯಿ ಕಲ್ಲನ್ ಚಟ್ನಿ.